ಎಲ್ರಿಗೂ ನಮಸ್ತೆ ಸ್ನೇಹಿತರೆ. ಈ ಒಂದು ನ್ಯೂಸನ್ನು ನಾನು ನಿನ್ನೆ ಅಷ್ಟೇ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದೆ. ಬಹಳನೇ ಬೇಜಾರಾಯಿತು. ಯಾಕಂತಂದರೆ ನಾನು ಕೂಡ ನನ್ನ ತಾಯಿಯ ಅಗಲಿಕೆಯ ನೋವನ್ನು ಅನುಭವಿಸ್ತಾ ಇರುವಂಥ ವ್ಯಕ್ತಿ. ಆ ನೋವು ಹೇಗಿರುತ್ತೆ, ಆ ಸಂಕಟ ಹೇಗಿರುತ್ತೆ, ಆ ದುಃಖ ಹೇಗಿರುತ್ತೆ ಅಂತ ನಂಗೆ ಬಹಳ ಚೆನ್ನಾಗಿ ಗೊತ್ತು. ತಾಯಿನ ಕಳ್ಕೊಂಡಿರೋಂಥ ಪ್ರತಿ ಮಕ್ಕಳಿಗೂ ಅದು ಗೊತ್ತು. ಏನಾಗಿದೆ ಅಂತಂದರೆ, ತಾಯಿಯ ಅಗಲಿಕೆಯ ನೋವಿನಿಂದ ಆ ನೋವನ್ನು ಸಹಿಸ್ಕೊಳ್ಳೋಕ್ಕಾಗ್ದೇ ಅಣ್ಣ ಮತ್ತು ತಂಗಿ ಇಬ್ಬರು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ತಮ್ಮ ಜೀವನವನ್ನು ಅಂತ್ಯ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಹಳನೇ ಬೇಜಾರಾಯಿತು ಈ ಒಂದು ನ್ಯೂಸನ್ನು ನೋಡಿ. ಆ್ಯಂಡ್ ಈ ಒಂದು ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ನಾನು ನಂತರ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ತಾಯಿಯ ಬಗ್ಗೆ ಒಂದೆರಡು ಮಾತಾಡಬೇಕಂತ ಅನ್ನಿಸ್ತಾ ಇದೆ. ನನ್ನ ತಾಯಿ ಭೂಮಿಯಷ್ಟೇ ಸಹನೆಯನ್ನು ಉಳ್ಳಂತಹ ವ್ಯಕ್ತಿತ್ವ ಇರುವ ವ್ಯಕ್ತಿ. ನಾನು ನನ್ನ ತಾಯಿನ ನನಗೆ ಬುದ್ಧಿ ಬಂದಾಗಿಂದ ಅವ್ರನ್ನ ಗಮನಿಸ್ತಾ ಬಂದಿದ್ದೀನಿ. ಅವರ ಕಷ್ಟಗಳನ್ನು ನೋಡ್ತಾ ಬೆಳೆದಿದ್ದೀನಿ. ನನ್ನ ತಂದೆ ಒಬ್ಬ ಬೇಜವಾಬ್ದಾರಿಯುತ ವ್ಯಕ್ತಿ, ಒಬ್ಬ ಕುಡುಕ. ಪ್ರತಿದಿನ ಕುಡಿದು ಬಂದು ನನ್ನ ತಾಯಿ ಹೊಡಿತಿದ್ದ. ಆ ನೋವನ್ನೆಲ್ಲ ಸಹಿಸ್ಕೊಂಡು, ದೈಹಿಕವಾಗಿ ಮಾನಸಿಕವಾಗಿ ಎಷ್ಟೇ ಹಿಂಸೆ ಕೊಟ್ಟರು, ನೋವು ಕೊಟ್ಟರು, ಅದನ್ನೆಲ್ಲ ಸಹಿಸ್ಕೊಂಡು ನನ್ನ ತಾಯಿ ನಮ್ಮನ್ನೆಲ್ಲ ಕಷ್ಟಪಟ್ಟು ಬೆಳೆಸಿದ್ರು, ಒಂದು ಹಂತದವರೆಗೂ ಓದಿಸಿದ್ರು. ನಾನು ಚಿಕ್ಕವನಿರ್ಬೇಕಾದ್ರೆ ಅಂದ್ಕೊತಿದ್ದೆ, ನನ್ನ ತಾಯಿನ ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ದೊಡ್ಡವನಾದಮೇಲೆ ಅಂತ ಭಾಳ ಕನ್ಸು ಕಂಡಿದ್ದೆ ನಾನು, ಭಾಳ ಆಸೆ ಇಟ್ಕೊಂಡಿದ್ದೆ. ನಾನು ಬೆಳೆದು ದೊಡ್ಡವನಾದೆ, ಮದುವೆನೂ ಆಯಿತು. ನಮ್ಮ ಜೀವನದಲ್ಲಿ ಇದ್ದಂಥ ಆರ್ಥಿಕ ಸಮಸ್ಯೆಯಿಂದಾಗಿ ನನ್ನ ತಾಯಿ ಕೂಡ ಕೆಲಸಕ್ಕೆ ಹೋಗ್ತಾಯಿದ್ರು. ನಾನು ಎಷ್ಟೇ ಬೇಡ ಅಂದರೂ ಕೂಡ ಅವ್ರ ಮಾತು ಕೇಳ್ತಿರ್ಲಿಲ್ಲ. ಈಗ ಹೋಗ್ತೀನಿ, ಮುಂದೆ ಕೆಲವೊಂದು ಅಷ್ಟು ವರ್ಷಗಳಾದಮೇಲೆ ನನ್ನ ಕೈಲಿ ಆಗೋದಿಲ್ಲ ಅಲ್ಲ, ಆವಾಗ ಮನೇಲಿ ಇದ್ಬಿಡ್ತೀನಿ ಅಂಥೇಳ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾಯಿದ್ರು. ನಾನು ಹೇಳಿದ್ದೆ ಒಂದು ಟೈಮಲ್ಲಿ, ನೀನು ಇನ್ನು ಸ್ವಲ್ಪ ವರ್ಷ ಅಷ್ಟೇ, ಆಮೇಲೆ ನೀನು ಮನೇಲಿ ಇರಲೇಬೇಕು, ಕೆಲ್ಸಕ್ಕೆ ಹೋಗಿಲ್ಲ ಅಂತ ಹೇಳಿದ್ದೆ ನಾನು. ಸೊ ಅದ್ರ ಪ್ರಕಾರವಾಗಿ ಈಗ ರೀಸೆಂಟಾಗಿ ಒಂದು ಮೂರು ತಿಂಗಳ ಹಿಂದೆ ನನ್ನ ತಾಯಿ ಹೇಳಿದ್ರು, ಸರಿನಪ್ಪ ನೀನು ಹೇಳ್ದಂಗೆ ಆಗಲಿ, ಇನ್ಮೇಲೆ ನಾನು ಕೆಲ್ಸಕ್ಕೆ ಹೋಗೋದಿಲ್ಲ, ಮನೇಲೇ ಇರ್ತೀನಿ ಅಂತ ಹೇಳಿದ್ರು. ನನಗೆ ಭಾಳ ಖುಷಿ ಆಯಿತು. ಇನ್ಮೇಲೆ ನನ್ನ ತಾಯಿ ಮನೇಲಿರ್ತಾರೆ, ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ಚೆನ್ನಾಗಿರೋದನ್ನು ನಾನು ಕಣ್ತುಂಬ ನೋಡಬೇಕು ಅಂತ ಭಾಳನೇ ಆಸೆ ಇಟ್ಕೊಂಡಿದ್ದೆ, ಭಾಳನೇ ಕನಸುಗಳನ್ನ ಕಂಡಿದ್ದೆ ನಾನು. ಆ ದಿನಗಳಿಗೋಸ್ಕರ ಕಾಯ್ತಾ ಇದ್ದೆ ನಾನು. ಆದರೆ ಏನು ಮಾಡೋದು, ವಿಧಿಯ ಲೆಕ್ಕಾಚಾರ, ವಿಧಿಯ ಆಟ ಬೇರೆಯೇ ಇತ್ತು.
ನನ್ನ ತಾಯಿ ಆರೋಗ್ಯ ಸರಿ ಇಲ್ಲ ಅಂತ ಗೊತ್ತಾಯಿತು. ಕರ್ಕೊಂಡೋಗಿ ಚೆಕ್ ಮಾಡಿಸಿದಾಗ ಡಾಕ್ಟ್ರ್ ಹೇಳಿದ್ರು, ಇವರಿಗೆ ಅನ್ನನಾಳದ ಕ್ಯಾನ್ಸರ್ ಇದೆ. ಸಿ ಅವತ್ತಿಂದ ಶುರುವಾಯಿತು ನರಕ ಯಾತನೆ. ಅವತ್ತಿಂದ ಅಳೋದಕ್ಕೆ ಶುರು ಮಾಡಿದವನು ಇವತ್ತಿಗೂ ಕೂಡ ನಾನು ಪ್ರತಿದಿನ ಅಳ್ತಾನೇ ಇದ್ದೀನಿ. ಆನಂತರ ನನ್ನ ತಾಯಿಗೆ ಸಡನ್ನಾಗಿ ಹೇಳೋಕ್ಕೆ ಹೋಗಲಿಲ್ಲ. ಆದರೆ ಅವ್ರಿಗೆ ಗೊತ್ತಾಗ್ತಿತ್ತು, ಅವ್ರಿಗೆ ಏನಾಗ್ತಾಯಿದೆ ಒಳಗಡೆ ಅನ್ನೋದು ಅವ್ರಿಗೆ ಗೊತ್ತಾಗ್ತಿತ್ತು. ಅವ್ರು ಹೇಳಿದ್ರು, ಇನ್ನು ನಾನು ಬದುಕೋದಿಲ್ಲ, ನನಗೆ ಗೊತ್ತು, ನನಗೆ ಗೊತ್ತಾಗ್ಬಿಟ್ಟಿದೆ, ಇನ್ನು ನಾನು ಬದುಕೋದಿಲ್ಲ. ಏನು ಹೇಳೋದು ಅವಾಗ? ಅವರ ಕಣ್ಣುಗಳನ್ನ, ಅವರ ಮುಖನ ನೋಡ್ತಾ ಏನು ಹೇಳಬೇಕು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಆದರೂ ಧೈರ್ಯವಾಗಿರಮ್ಮ, ಏನೂ ಆಗಲ್ಲ ಅಂತ ನಾನು ಹೇಳಿದ್ದೆ. ಕೊನೆಗೆ ಡಾಕ್ಟ್ರು ಒಂದಿನ ಹೇಳಿದ್ರು, ಬದುಕಿದ್ರೆ ಇನ್ನೊಂದು ಆರು ತಿಂಗಳು ಬದುಕ್ಬೋದು ಅಷ್ಟೇ ಅಂತ ಹೇಳಿಬಿಟ್ಟು, ಏನು ಮಾಡೋಕ್ಕೋಗೋದಿಲ್ಲ, ಕರ್ಕೊಂಡು ಹೋಗಿ ಮನೆಗೆ. ಸೊ ಮನೆಗೆ ಕರ್ಕೊಂಬಂದೆ. ಇನ್ನು ಮುಂದೇನು ಮಾಡೋದು? ನಮ್ಮ ಊರಲ್ಲಿ ಒಂದು ಪುಟ್ಟ ರೂಮ್ ಇದೆ. ನಮ್ಮೂರಿಗೆ ಕರ್ಕೊಂಡೋದೆ, ಅಲ್ಲಿ ಬಿಟ್ಟೆ ನನ್ನ ತಾಯಿನ. ಪ್ರತಿ ವಾರ ನನ್ನ ತಾಯಿನ ನೋಡೋದಕ್ಕೆ ನಾನು ಹೋಗ್ತಾಯಿದ್ದೆ. ದಿನ ಕಳೆದ ಹಾಗೆ ನನ್ನ ತಾಯಿಯ ಆರೋಗ್ಯ ಹದಗೆಡ್ತಾ ಬಂತು. ಊಟ ಬಿಟ್ಟು ತುಂಬ ದಿನ ತುಂಬಾ ದಿನ ಆಗಿತ್ತು. ಬರೀ ಗಂಜಿ ಸೇವಿಸ್ತಾಯಿದ್ರು. ಆನಂತರ ಅದು ಸ್ಟಾಪ್ ಆಗೋಯಿತು. ಆಮೇಲೆ ಬರೀ ನೀರು. ಮತ್ತು ಸ್ವಲ್ಪ ದಿನಗಳಾದಮೇಲೆ ನೀರು ಇಲ್ಲ. ಅವರ ಅನುಭವಿಸ್ತಿದ್ದಂಥ ನೋವನ್ನು, ಅವರ ನರಕ ಯಾತನೆಯನ್ನು ನೋಡ್ತಿದ್ದ ನನ್ನ ಈ ಕಣ್ಣುಗಳು ಅದೆಷ್ಟು ಕಣ್ಣೀರನ್ನು ಹೊರಚೆಲ್ಲಿವೆಯೋ ಲೆಕ್ಕನೇ ಇಲ್ಲ. ಆ ಒಂದು ನರಕ ಇದೆಯಲ್ಲ, ಆ ಒಂದು ನರಕ ಯಾತನೆ, ನರಕದಲ್ಲಿ ಏನೇನು ಶಿಕ್ಷೆಗಳಿದಾವೋ ಆ ಶಿಕ್ಷೆಗಳನ್ನೆಲ್ಲ ಮೀರಿಸಿದ್ದು ಈ ಒಂದು ನರಕ ಯಾತನೆ. ನನ್ನ ತಾಯಿ ಮಲಗಿರ್ಬೇಕಾದ್ರೆ, ಅವ್ರು ಎದ್ದಿರಬೇಕಾದ್ರೆ ನಾನು ಅವ್ರ ಮುಖನ ದಿಟ್ಟಿಸಿ ನೋಡೋಕ್ಕಾಗ್ತಿರ್ಲಿಲ್ಲ. ಅವ್ರು ನನ್ನ ನೋಡ್ತಾ ನೋಡ್ತಾ ಅತ್ತು ಬಿಡೋರು. ಹಾಗಾಗಿ ನಾನು ಅವ್ರು ಮಲ್ಕೊಂಡಿರ್ಬೇಕಾದ್ರೆ ಅವ್ರ ಮುಖ ನೋಡ್ತಾ ಇನ್ನೇನು ನನ್ನ ಬಿಟ್ಟು ಹೋಗ್ಬಿಡ್ತೀಯಮ್ಮ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಮನಸ್ಫೂರ್ತಿಯಾಗಿ ಅಳ್ತಾ ಇದ್ದೆ.
ಸೊ ಹೀಗಾಗ್ತಾ ಪ್ರತಿ ವಾರ ಹೋಗ್ಬೇಕಾದ್ರೆ ಮಾತಾಡ್ಸ್ತಿದ್ರು, ಹೋಗು ರೆಸ್ಟ್ ಮಾಡು, ಸುಸ್ತಾಗಿ ಬಂದಿದ್ಯಾ ಮಲ್ಕೋ ಹೋಗು ಅಂತಿದ್ರು. ಆಮೇಲೆ ಹೋಗ್ತಾ ಹೋಗ್ತಾ ಒಂದಿನ ಮಾತಾಡ್ಸೋಣ ಅಂತ ಹೋದರೆ ಅವ್ರಿಗೆ ಮಾತಾಡೋದಕ್ಕೆ ಶಕ್ತಿ ಇಲ್ಲ. ಬರೀ ಕೈ ಇಟ್ಕೊಂಡು ಹಿಂಗೆಲ್ಲ ಮಾಡ್ತಿದ್ರು, ಮುಟ್ತಿದ್ರು. ಆ ಸ್ಪರ್ಶ ಅದು ಮರೆಯೋಕ್ಕಾಗೋದಿಲ್ಲ. ಅದಾದಮೇಲೆ ನನ್ನ ಗುರ್ತು ಹಿಡಿಯೋ ಹಿಡಿದು ಹಿಡಿಯೋಕ್ಕಾಗದೇ ಇರುವಂಥ ಸ್ಥಿತಿಗೆ ತಲುಪಿಟ್ರು. ಅದಾದ ಒಂದು ವಾರಕ್ಕೆ ಅವರು ತೀರ್ಕೊಂಡ್ರು. ಸೊ ಅದೆಲ್ಲ ಆಗಿಯೂ ಇವತ್ತಿಗೂ ನಾನೇನು ಬದುಕಿದ್ದೀನಿ, ಏನಕ್ಕೆ ಬದುಕಿದ್ದೀನಿ? ನಾನು ಕೂಡ ಏನಾದರೂ ಮಾಡ್ಕೊಂಡು ಸತ್ತೋಗ್ಬೋದಾಗಿತ್ತು, ಏನಕ್ಕೆ ಬದುಕಿದ್ದೀನಿ? ಇಲ್ಲಿ ನಾವೆಲ್ಲರೂ ಒಂದು ಅರ್ಥ ಮಾಡ್ಕೊಳ್ಬೇಕು. ಕಾರಣ ಏನೇ ಇರ್ಬೋದು, ನಮ್ಮ ಪ್ರೀತಿ ಪಾತ್ರರು ನಮ್ಮನ್ನು ಅಗಲಿರ್ಬೋದು, ಸಾವನ್ನಪ್ಪಿರ್ಬೋದು, ಅಥವಾ ನಮ್ಮನ್ನು ಬಿಟ್ಟೋಗಿರ್ಬೋದು, ಅಥವಾ ಮೋಸ ಮಾಡೋಗಿರ್ಬೋದು. ಏನೇ ಕಾರಣಗಳಿರಲಿ, ನಮ್ಮ ಜೀವನದಲ್ಲಿ ಎಂಥ ಒಂದು ಕಷ್ಟಗಳೇ ಬರಲಿ, ಎಂಥ ಒಂದು ಕಹಿ ಘಟನೆಗಳೇ ನಡೆದಿರಲಿ, ನಾವು ಖಿನ್ನತೆಗೆ ಒಳಗಾಗಬಾರ್ದು. ನಾನು ಎಲ್ರಿಗೂ ಹೇಳೋಂಥದ್ದು ಇದು, ಖಿನ್ನತೆಗೆ ಒಳಗಾಗಬಾರ್ದು. ಅಳ್ತೀರಾ ಅಳಿ, ಎಷ್ಟು ಬೇಕೋ ಅಷ್ಟು ಅಳಿ. ಆ ನೋವು, ಆ ಸಂಕಟ ಅದು ಹೇಗಿರುತ್ತೆ ಅಂತ ನನಗೆ ಗೊತ್ತು. ನಾನು ಅಳಬೇಡಿ ಅಂತ ಹೇಳೋಕ್ಕಾಗೋ ಹೇಳೋಕ್ಕಾಗೋದಿಲ್ಲ. ನಾನು ಹೇಳಿದ್ರು ಕೂಡ ನೀವು ಅದನ್ನ ತಡ್ಕೊಳಕ್ಕಾಗೋದಿಲ್ಲ, ಅತ್ತೆ ಹೇಳ್ತೀರಾ. ಆದರೆ ಖಿನ್ನತೆಗೆ ಹೋಗಬೇಡಿ. ನಾನು ಜೀವನ ಕಳ್ಕೊಂಬಿಡ್ಬೇಕಪ್ಪ ಅನ್ನೋಂಥ ಲೆವೆಲ್ಗೆ ಹೋಗಬೇಡಿ. ಏನಕ್ಕಂದರೆ ನಾವು ಬಂದಿರೋ ದಿನಕ್ಕೆ ಈ ಭೂಮಿ ಮೇಲೆ ನಾವು ಬದುಕೋದಕ್ಕೆ ಎಲ್ಲವನ್ನ ಎದುರಿಸಿ ಎಲ್ಲವನ್ನ ಎದುರಿಸಿ ಬದುಕಿ ತೋರಿಸೋದಕ್ಕೆ ನಾವು ಇಲ್ಲಿ ಬಂದಿರೋದು. ಬದುಕಿನ ಬಹುದೊಡ್ಡ ಸಾಧನೆ ಯಾವುದು? ಬದುಕುವುದು. ಕೆಲವರು ಅನ್ಕೊತಾರೆ ಒಬ್ಬ ದೊಡ್ಡ ಅಧಿಕಾರಿ ಆಗೋದು, ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೋದು, ಕೋಟಿ ಕೋಟಿ ಹಣ ಸಂಪಾದನೆ ಮಾಡೋದು, ತುಂಬ ಜನಪ್ರಿಯ ವ್ಯಕ್ತಿ ಆಗೋದು, ಅವೆಲ್ಲ ಸಣ್ಣ ಪುಟ್ಟ ಸಾಧನೆ, ಅದು ದೊಡ್ಡ ಸಾಧನೆ ಅಲ್ಲ. ಬದುಕುವುದಿದೆಯಲ್ಲ ಅದೇ ದೊಡ್ಡ ಸಾಧನೆ. ಈ ಮಾತನ್ನು ಕುವೆಂಪು ಅವರು ಹೇಳಿದ್ದಾರೆ. ಎಲ್ರಿಗೂ ಅನಿಸುತ್ತೆ ತುಂಬ ಸಿಂಪಲ್, ಏನು ಬದುಕುವುದು, ಇದು ತುಂಬ ಸಿಂಪಲ್ ಆಗಿದ್ದಿದ್ರೆ, ಅಷ್ಟು ಸುಲಭ ಆಗಿದ್ದಿದ್ರೆ ಏನಕ್ಕೆ ಎಂತೆಂಥ ವಿದ್ಯಾವಂತರೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಎಷ್ಟೊಂದು ಆಸ್ತಿ ಪಾಸ್ತಿ ಇದ್ದವರೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಜೀವನದಲ್ಲಿ ಬರುವಂಥ ಕಷ್ಟಗಳನ್ನು ಅನುಭವಿಸೋಕೆ, ಆ ಕಷ್ಟಗಳನ್ನ ಸಹಿಸ್ಕೊಳ್ಳೋಕ್ಕಾಗ್ದೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ತಂದೆ ತಾಯಿನ ಕಳ್ಕೊಂಡವರು, ಮಕ್ಕಳನ್ನ ಕಳ್ಕೊಂಡವರು, ಅಥವಾ ಮತ್ತಾರೋ ಸಂಬಂಧಿಕರನ್ನ ಕಳ್ಕೊಂಡವರು, ತುಂಬ ಆತ್ಮೀಯರನ್ನ ಕಳ್ಕೊಂಡಾಗ ಆ ನೋವನ್ನು ತಾಳಕ್ಕಾಗ್ದೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಕೆಲವರು. ಬದುಕುವುದು ಅಷ್ಟು ಸುಲಭದ ಮಾತಲ್ಲ, ಆದರೆ ಬದುಕಬೇಕು. ಏನೇ ಆದರೂ ಕೂಡ ನಾವು ಬದುಕಬೇಕು, ಏನೇ ಬಂದರೂ ಎದುರಿಸ್ಬೇಕು. ಬದುಕಿ ತೋರಿಸೋದಿದೆಯಲ್ಲ, ಅದೇ ದೊಡ್ಡ ಸಾಧನೆ. ನಾವು ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಬೇಕಿಲ್ಲಿ. ಖಿನ್ನತೆಗೆ ದಯವಿಟ್ಟು ಒಳಗಾಗಬೇಡಿ, ಅರ್ಥ ಮಾಡ್ಕೊಳ್ಳಿ. ಏನೇ ಕಾರಣಗಳಿರ್ಬೋದು ನಿಮ್ಮದು, ನಿಮ್ಮ ಲವ್ವರ್ ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು, ಮೋಸ ಮಾಡೋಗಿರ್ಬೋದು, ಅಥವಾ ಆರ್ಥಿಕ ಸಮಸ್ಯೆ ಇರ್ಬೋದು, ಅಥವಾ ಮತ್ಯಾವುದೋ ನೂರ ಎಂಟು ಕಾರಣಗಳಿರ್ಬೋದು. ಏನೇ ಇದ್ದರೂ ಕೂಡ ಇಲ್ಲಿ ಇದ್ದು ಜಯಿಸಿ ನಮ್ಮ ಸಮಯ ಬರುವವರೆಗೂ, ನಮ್ಮನ್ನು ಭಗವಂತ ಯಾವಾಗ ಕರೀತಾನೋ, ಯಾವಾಗ ಬಂದು ನಮ್ಮ ಕೈ ಹಿಡಿದು ಕರ್ಕೊಂಡು ಹೋಗ್ತಾನೋ ಅವತ್ತು ನಾವು ಭಗವಂತನ ಜೊತೆಗೆ ಹೋಗ್ಬೇಕಷ್ಟೆ. ಅದನ್ನು ಬಿಟ್ಟು ಬಲವಂತವಾಗಿ ನಾವು ಹೊರಡಬಾರ್ದು. ಅದು ಸಾಧನೆ ಅಲ್ಲ, ಅದು ಅದು ವ್ಯರ್ಥ ಬದುಕದು. ನಿಮಗೆ ಸಿಕ್ಕಂಥ ಮಾನವ ಜನ್ಮ ವ್ಯರ್ಥ ಆಯಿತು ಅಂತ ಅರ್ಥ ಅಲ್ಲಿಗೆ. ಹಾಗಾಗಿ ಸಮಸ್ಯೆಗಳು ನೂರ ಎಂಟಿರ್ತವೆ, ನೂರ ಎಂಟಿರ್ತವೆ, ಒಂದಲ್ಲ ಎರಡಲ್ಲ ನೂರ ಎಂಟಿರ್ತವೆ. ನೀವೇನು ಸರ್ ಮಾತಲ್ಲಿ ಹೇಳ್ತೀರಾ ಅನ್ಬೋದು. ಸರ್, ನಾನು ಎಲ್ಲದನ್ನು ಅನುಭವಿಸ್ಕೊಂಬಂದವನು, ಎಲ್ಲದನ್ನು ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ಥರ ನೋವುಗಳನ್ನ ಅನುಭವಿಸ್ಕೊಂಡೇ ಬಂದವನು, ಇವಾಗಲೂ ಅನುಭವಿಸ್ತಾನೇ ಇದ್ದೀನಿ. ಓಕೆ, ಬಟ್ ಸ್ಟಿಲ್ ಯಾವತ್ತಕ್ಕೂ ಕೂಡ ಒಂದು ಹೋಪ್ ಅಂತ ಇದೆಯಲ್ಲ, ಆ ಹೋಪನ್ನು ನನ್ನ ಕೊನೆಯ ಉಸಿರಿರೋರ್ಗೂ ಕೂಡ ಅದನ್ನು ಬಿಟ್ಟು ನಾನು ಬದುಕೋದಿಲ್ಲ. ಆ ಹೋಪ್ ಇರ್ಬೇಕು ಮನುಷ್ಯನಿಗೆ ಯಾವತ್ತೂ ಕೂಡ. ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ನಾವು ಯಾರ್ರೀ? ನಾವ್ಯಾರು? ಭಗವಂತ ಕೊಟ್ಟಂಥ ಜೀವ ಭಗವಂತ ತಗೊಂಡೋಗ್ತಾನೆ. ಅದನ್ನು ತೆಗೆದುಕೊಳ್ಳುವಂಥ ಅಧಿಕಾರ ನಮಗೇನೂ ಇಲ್ಲ. ಹಾಗಾಗಿ ಕಷ್ಟಗಳು ಸಾವಿರ ಕಷ್ಟಗಳು ಬಂದರೂ ಕೂಡ ನಮಗೆ ಒಂದಷ್ಟು ಸುಖನಂತೂ ದೇವ್ರು ಕೊಟ್ಟೆ ಕೊಡ್ತಾನೆ, ಕೊಟ್ಟೆ ಕೊಡ್ತಾನೆ. ಇದನ್ನು ಮಾತ್ರ ಎಲ್ಲರೂ ನೆನ್ಪಿಟ್ಕೊಬೇಕು. ಬರೀ ನೂರಕ್ಕೆ ನೂರಷ್ಟು ಕಷ್ಟನೇ ಕೊಡೋದಿಲ್ಲ ದೇವರು, ಅದರಲ್ಲಿ ಒಂದಿಷ್ಟಾದರೂ ನಮಗೆ ಸುಖನ ಕೊಟ್ಟೆ ಕೊಡ್ತಾನೆ. ಜೀವನದ ಯಾವುದೋ ಒಂದು ಹಂತದಲ್ಲಿ ಕೊಟ್ಟೆ ಕೊಡ್ತಾನೆ. ಆ ಒಂದು ನಂಬಿಕೆನ ನಾವು ಇಟ್ಕೊಳ್ಳೋಣ. ದಯವಿಟ್ಟು ಯಾರು ಕೂಡ ಯಾರು ಕೂಡ ಆತ್ಮಹತ್ಯೆಗೆ ಪ್ರಯತ್ನ ಪಡಬೇಡಿ ಅಂತ ಯೋಚನೆ ಕೂಡ ಮಾಡೋದಕ್ಕೆ ಹೋಗಬೇಡಿ.
ಸೊ ಅಗಲಿರುವಂತಹ ಆ ಇಬ್ಬರು ಅಣ್ಣ ಮತ್ತು ತಂಗಿ ಏನಿದ್ದಾರೆ ಅವರ ಆತ್ಮಕ್ಕೆ ದೇವರು ಶಾಂತಿನ ಕೊಡಲಿ. ದಯವಿಟ್ಟು ಯಾರು ಕೂಡ ಇಂಥ ನಿರ್ಧಾರವನ್ನು ತಗೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.